3 ಅಥವಾ 4 ನೇಜಿ, ಅದನ್ನು ಲೆಕ್ಕ ಮಾಡಬೇಕಾಗಿಲ್ಲ, ನಿಮಗೆ ನೋಡುವಾಗ ಒಂದು ಅಂದಾಜಾಗ್ತದೆ. ನೀವು ನೆಡಲಿಕ್ಕೆ ಪ್ರಾರಂಭಿಸಬೇಕು. ಈಗ ಈ ರೀತಿ ನೆಡುವುದು. ಒಂದು ನೇಜಿಯಿಂದ ಇನ್ನೊಂದು ನೇಜಿಗೆ ಒಂದು 8 ಇಂಚು ಗ್ಯಾಪ್ ಅನ್ನು ಕೊಡಬೇಕು. ಗದ್ದೆಯನ್ನು ಉಳುಮೆ ಮಾಡುವುದು ಅಂತ ಹೇಳಿದರೆ ಹಿಂದೆ ಕೋಣಗಳು ಎತ್ತುಗಳಿಂದ ಮಾಡ್ತಾ ಇದ್ರು. ಈಗ ಇಲ್ಲಿ ಟಿಲ್ಲರ್ ಇದೆ, ಟಿಲ್ಲರಲ್ಲಿ ಉಳುಮೆ ಮಾಡಿದ ನಂತರ
ಮಕ್ಕಳು ನೇಜಿ ನೆಡುವಾಗ 3 ಅಥವಾ 4 ನೆಡಿ ಎಂದು ಮಕ್ಕಳಿಗೆ ಹೇಳಿಕೊಡುತ್ತಿರುವ ಇವರು ವೃತ್ತಿಯಲ್ಲಿ ಕೃಷಿಕರಲ್ಲ, ನಗರದ ITI ಕಾಲೇಜೊಂದರ ಪ್ರಾಂಶುಪಾಲರು. ಹೌದು, ಮಂಗಳೂರಿನ ಫಜೀರ್ ನಿವಾಸಿ ರೋಷನ್ ಡಿಸೋಜಾ ಅವರು ಸಂತ ಅಲೋಶಿಯಸ್ ITI ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಾಗಲೂ ಅವರು ತಮ್ಮ ಹಿರಿಯರು ಮಾಡಿಕೊಂಡ ಬಂದ ಕೃಷಿಯನ್ನ ಮರೆತಿಲ್ಲ. ಕೃಷಿಯ ಬಗ್ಗೆ ಅಪಾರ ಪ್ರೀತಿ, ಕಾಳಜಿ ಹೊಂದಿದ್ದಾರೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ತಂತ್ರಜ್ಞಾನ ಕಲಿಸುವ ಇವರು ತಮ್ಮ ಗದ್ದೆಯಲ್ಲಿ ಮಕ್ಕಳಿಗೆ ಒಂದು ದಿನ ಬೇಸಾಯ ಮಾಡುವುದನ್ನು ಹೇಳಿಕೊಡುವುದರ ಮೂಲಕ ಮಾದರಿಯಾಗಿದ್ದಾರೆ.
ನೋಡಿ, ಇದು ಕಜೆ ಜಯ ಬೀಜದ ನೇಜಿ ಇದು. ಇದಕ್ಕೆ 28 ದಿವಸ ಆಯಿತು ಈ ನೇಜಿಗೆ. ಇದಕ್ಕೆ ನೀರು ನೇಜಿ ಅಂತ ನಾವು ಕರಿತೇವೆ, ಯಾಕೆ ನೀರಿನಲ್ಲಿ ಹಾಕುವಂಥ ನೇಜಿ.
ಸಾಂಪ್ರದಾಯಿಕ ಬೇಸಾಯ ಅಳಿವಿನಂಚಿನಲ್ಲಿದೆ. ಮಕ್ಕಳು ಅಕ್ಕಿ ಮರದಲ್ಲಿ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ನಗರ ಪ್ರದೇಶದ ಮಕ್ಕಳು ಬೇಸಾಯದ ಬಗ್ಗೆ ತಿಳಿದುಕೊಳ್ಳಲಿ ಎಂಬ ಉದ್ದೇಶದಿಂದ ಸಂತ ಅಲೋಶಿಯಸ್ ITI ಕಾಲೇಜಿನ ಪ್ರಾಂಶುಪಾಲರು ತಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಸಾಂಪ್ರದಾಯಿಕ ಭತ್ತ ನಾಟಿಯ ಅರಿವು ಎಂಬ ವಿಶೇಷ ಕಾರ್ಯಕ್ರಮ ನಡೆಸಿದ್ದಾರೆ.
ಅನ್ನ ಇಲ್ಲದೆ ನಮಗೆ ಜೀವನ ಇಲ್ಲ. ಆದರೆ ಆ ಅನ್ನವನ್ನು ಹೇಗೆ ತಯಾರಿಸ್ತಾರೆ, ಅಕ್ಕಿ ಎಲ್ಲಿಂದ ಆಗ್ತದೆ, ಮರದಿಂದ ಆಗ್ತದ ಅಂತ ಕೇಳುವಂತಹ ಕಾಲ ಇದಾಗಿದೆ. ಹಾಗಾದರೆ ಆ ಅಕ್ಕಿ ಎಲ್ಲಿ ಬೆಳೆಯುತ್ತಾರೆ ಎನ್ನುವಂತಹ ಒಂದು ಜ್ಞಾನವನ್ನು ನಗರ ಪ್ರದೇಶದ ಮಕ್ಕಳಿಗೆ ನೀಡಲಿಕ್ಕೆ ಇಂದು ಈ ಹಳ್ಳಿಯ ಪ್ರದೇಶಕ್ಕೆ ಮಕ್ಕಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ.
ಸಂತ ಅಲೋಶಿಯಸ್ ITI ಕಾಲೇಜಿನ ಸಂಪೂರ್ಣ ಬೆಂಬಲ ಸಹಕಾರದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಕೃಷಿ ಉಪಕರಣಗಳ ಬಗ್ಗೆ ಮಾಹಿತಿ, ಬಳಕೆ ಪ್ರಾತ್ಯಕ್ಷಿತೆ ನೀಡಲಾಯಿತು.
ಮಿಷನಲ್ಲಿ ಕೆಲಸ ಮಾಡುವ ಮಕ್ಕಳು ಇವತ್ತು ಒಂದು ಹೊಸ ವಾತಾವರಣಕ್ಕೆ ಬಂದಿದ್ದಾರೆ. ಅವ್ರ ಮುಖದಲ್ಲಿ ಆ ಒಂದು ನಗು ನೋಡುವಾಗ ಖಂಡಿತವಾಗಿಯೂ ನಾವು ಆಯೋಜಿಸಿದ ಈ ಒಂದು ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ನಾವು ತುಂಬ ಸಂತೋಷ ಪಡುತ್ತೇವೆ.
ಮಕ್ಕಳು ತಮ್ಮ ಜೀವನದಲ್ಲಿ ಇದೇ ಮೊದಲ ಬಾರಿ ನೇಜಿ ನೆಟ್ಟು ಹೊಸ ಅನುಭವ ಪಡೆದು ಕೃಷಿ ಬಗ್ಗೆ ಅಪಾರ ಜ್ಞಾನ ಪಡೆದುಕೊಂಡರು. ಕೆಸರಿನ ಗದ್ದೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಟೋಟ ಸ್ಪರ್ಧೆಯನ್ನೂ ಏರ್ಪಡಿಸಲಾಗಿತ್ತು. ಅಲ್ಲಿ ವಿದ್ಯಾರ್ಥಿಗಳ ಗೆಳೆಯರಂತೆ ಬೆರೆತು ಪ್ರಾಂಶುಪಾಲ ರೋಷನ್ ಡಿಸೋಜಾ ಅವರು ಮಕ್ಕಳ ಪಾಲಿನ ಹೀರೋ ಆದರು.
ಎಕ್ಸ್ಪೀರಿಯನ್ಸ್ ಹೇಗಿರ್ತದೆ ನಮಗೆ ಅದು ಗೊತ್ತಿಲ್ಲ ಅಲ್ಲ, ನಾವು ಸಿಟಿಯವರು, ಇಲ್ಲಿ ಹೇಗಿರ್ತದೆ ಅಂತ ಗೊತ್ತಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಯಿತು.
ಇವತ್ತು ನಾವು ಫಸ್ಟಿಗೆ ಬಂದಲ್ಲಿ ನಮಗೆ ಹೇಳಿಕೊಟ್ರು ಯಾವುದೆಲ್ಲ ಮಾಡಬೇಕಂತ, ಮತ್ತೆ ಅದು ನೇಜಿದ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟರು.
ನೇಜಿ ನೆಟ್ಟಾದ ನಂತರ ಅದರಲ್ಲಿ ಸಿಗುವಂತಹ ಭತ್ತವನ್ನು ಅವರು ಹೇಗೆ ಅದನ್ನು ಪ್ರಾಸೆಸಿಂಗ್ ಮಾಡ್ತಾರೆ ಅದನ್ನೆಲ್ಲ ನಮಗೆ ತುಂಬ ಹೇಳಿಕೊಟ್ರು.
ನಮ್ಮ ವಿದ್ಯಾರ್ಥಿಗಳು ನಗರ ಪ್ರದೇಶದಿಂದ ಬಂದಿರುವವರಾದ್ದರಿಂದ ಕೆಲವರು ಮೊದಲನೇ ಸಲ ಗದ್ದೆಗೆ ಇಳಿಯುವುದು.
ಅವರಿಗೆ ಕೆಸರಂದ್ರೆ ಗೊತ್ತಿಲ್ಲ. ಕೆಸರು ಇಂದು ಮೊದಲನೇ ಸಾರಿ ಅವರು ಮೆಟ್ಟುವುದು. ಅವರು ಚಪ್ಪಲಿ ಹಾಕದೆ ಹೊರಗೆ ಬರುವುದಿಲ್ಲ ಅಂಗಳಕ್ಕೆ. ಅಂಥದ್ರಲ್ಲಿ ಅವರ ಚಪ್ಪಲಿಯನ್ನೆಲ್ಲ ತೆಗೆದು ಇವತ್ತು ಗದ್ದೆಗೆ ಇಳಿದಿದ್ದಾರೆ. ಆದ್ದರಿಂದ ಅವರಿಗೊಂದು ಇವತ್ತು ವಿಶಿಷ್ಟ ಅನುಭವ ಆಗಿದೆ.
ಈ ಅವಕಾಶ ಒಂದು ಸಿಗದೆ ಇರ್ತಿದ್ರೆ ಮೋಸ್ಟ್ಲಿ ಅವರು ನೋಡ್ಲಿಕ್ಕೇನೆ ಇಲ್ಲ. ಸೊ ಅದನ್ನೆಲ್ಲ ಇಲ್ಲಿ ನಾವು ಬಂದು ನೋಡಿದೆವು. ಸೊ ಈ ಥರ ಒಂದು ಅವಕಾಶ ಪ್ರತಿ ಮಕ್ಕಳಿಗೆ ಸಿಗಬೇಕು.
ಈ ರೈತರ ಜೀವನ ಎಂಬುದು ಏನು, ಕಷ್ಟ ಏನು, ನೋವು ಏನು ಎಂಬುದು ಅರಿವಾಗ್ತದೆ. ಪ್ರತಿಯೊಂದು ತಿನ್ನುವ ತುತ್ತು ಅನ್ನದ ಮೇಲೆ ಆಗ ಅವರಿಗೆ ಒಂದು ನಿಜವಾದ ಪ್ರೀತಿ ಬರ್ತದೆ.
ಇವತ್ತಿನ ದಿನದಲ್ಲಿ ನಾವು ಇದನ್ನು ಈ ಸಾಮರಸ್ಯತೆಯನ್ನು ಸಾರುವಾಗ ಈ ವೇಸ್ಟ್ ಕೂಡ ನಮಗೆ ಏನು ವೇಸ್ಟ್ ಮಾಡ್ತಾ ಇದ್ವಿ, ನಮಗಿಂತ ಅದೆಷ್ಟೋ ಮಕ್ಕಳು ಬಡ ಮಕ್ಕಳಿದ್ದಾರೆ, ಅವರಿಗೆ ನಾವು ಹಂಚಬೇಕು, ಇನ್ನೊಬ್ಬರಿಗೆ ಹಂಚಿಕೊಂಡು ನಮ್ಮ ಪ್ರೀತಿಯನ್ನು ಹಂಚಿಕೊಂಡು ಬೆಳೀಬೇಕು ಅನ್ನುವಂಥ ಸಾಮರಸ್ಯವನ್ನು ಸಾರಲಿಕ್ಕೆ ನಾವು ಮಕ್ಕಳನ್ನೆಲ್ಲ ಇಲ್ಲಿ ಕರೆದುಕೊಂಡು ಬಂದಿದ್ದೇವೆ ನಾವು.